ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಇವತ್ತಿನ ಎಪಿಸೋಡ್ನಲ್ಲಿ Garuda Purana ದ ಆಳವಾದ ಜ್ಞಾನವನ್ನು ನಿಮ್ಮ ಮುಂದೆ ತರುತ್ತಿದ್ದೇವೆ. ಮರಣದ ನಂತರ ಜೀವನ, ಪ್ರೇತಾತ್ಮಗಳ ರಹಸ್ಯ ಮತ್ತು ಮುಕ್ತಿಯ ಮಾರ್ಗದ ಬಗ್ಗೆ ಭಗವಾನ್ ಮಹಾವಿಷ್ಣುವು ಪಕ್ಷಿರಾಜ ಗರುಡನಿಗೆ ಹೇಳಿದ ಮಾತುಗಳನ್ನು ತಿಳಿದುಕೊಳ್ಳೋಣ. ಈ ಜ್ಞಾನವು ನಮ್ಮೆಲ್ಲರ ಜೀವನವನ್ನು ಬೆಳಗಲಿ. ವೈಕುಂಠದಲ್ಲಿ ಮಹಾವಿಷ್ಣುವು ರತ್ನಖಚಿತ ಸಿಂಹಾಸನದ ಮೇಲೆ ಶಾಂತವಾಗಿ ಕುಳಿತಿದ್ದರು. ಆತನ ಮುಖದಲ್ಲಿ ಮಂದಹಾಸವಿತ್ತು. ಆತನ ದಿವ್ಯ ತೇಜಸ್ಸು ಇಡೀ ಮಂದಿರವನ್ನು ಬೆಳಗುತ್ತಿತ್ತು. ಆತನ ಪಕ್ಕದಲ್ಲಿ ಗರುಡನು ವಿನಯದಿಂದ ಕೈಮುಗಿದು ನಿಂತಿದ್ದನು. ಗರುಡನ ಮನಸ್ಸಿನಲ್ಲಿ ಮಾನವನ ಮರಣದ ನಂತರದ ಜೀವನದ ಬಗ್ಗೆ ತಿಳಿಯುವ ಆಸಕ್ತಿ ಅವನಲ್ಲಿ ಹೆಚ್ಚಾಗಿತ್ತು. ಗರುಡನು ಮಹಾವಿಷ್ಣುವಿಗೆ ಕೇಳುತ್ತಾನೆ, ಪ್ರಭು, ಈ ಸಂಸಾರದ ರಹಸ್ಯಗಳು, ಮರಣದ ನಂತರದ ಜೀವನದ ಬಗ್ಗೆ ನನ್ನಲ್ಲಿ ಅನೇಕ ಪ್ರಶ್ನೆಗಳಿವೆ. ಅವುಗಳನ್ನು ಕೇಳಿ ನನ್ನ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ಬಯಸುತ್ತಿದ್ದೇನೆ. ದಯವಿಟ್ಟು ನನಗೆ ತಿಳಿಸಿ ಎಂದು ಕೇಳಿಕೊಳ್ಳುತ್ತಾನೆ. ಆಗ ಭಗವಾನ್ ವಿಷ್ಣು ನಗುತ್ತಾ, ಗರುಡ, ನಿನ್ನ ಕುತೂಹಲವನ್ನು ನಾನು ಬಲ್ಲೆ. ಕೇಳು ಗರುಡ, ನಿನ್ನ ಮನದಲ್ಲಿರುವ ಪ್ರಶ್ನೆಗಳನ್ನು ಕೇಳು ಎಂದನು. ಆಗ ಗರುಡನು ಕೇಳುತ್ತಾನೆ, ಪ್ರಭು, ಮನುಷ್ಯನ ಮರಣದ ನಂತರ ಆತ್ಮ ಏನಾಗುತ್ತದೆ? ಆತ್ಮಗಳು ಎಲ್ಲಿಗೆ ಹೋಗುತ್ತವೆ? ಏಕೆ ಕೆಲವೊಂದು ಆತ್ಮಗಳು ಪ್ರೇತಾತ್ಮಗಳಾಗಿ ಅಳಿಯುತ್ತವೆ ಎಂದು ಗರುಡನು ಕೇಳುತ್ತಾನೆ. ಅದಕ್ಕೆ ಮಹಾವಿಷ್ಣುವು ಹೇಳುತ್ತಾರೆ, ಗರುಡ, ಮರಣವು ಜೀವನದ ಅಂತ್ಯವಲ್ಲ, ಬದಲಾಗಿ ಒಂದು ಪರಿವರ್ತನೆ. ಆತ್ಮವು ದೇಹವನ್ನು ತ್ಯಜಿಸಿದಾಗ ಅದು ತನ್ನ ಕರ್ಮಗಳ ಅನುಸಾರವಾಗಿ ಮುಂದಿನ ಜನ್ಮವನ್ನು ಪಡೆಯುತ್ತದೆ. ಆದರೆ ಎಲ್ಲ ಆತ್ಮಗಳು ಹಾಗೆ ಮುಂದಿನ ಜನ್ಮಕ್ಕೆ ಹೋಗುವುದಿಲ್ಲ ಎಂದು ಭಗವಾನ್ ವಿಷ್ಣು ಹೇಳುತ್ತಾರೆ. ಆಗ ಗರುಡನು ಕೇಳುತ್ತಾನೆ, ಹಾಗಾದರೆ ಯಾವ ಆತ್ಮಗಳು ಪ್ರೇತಾತ್ಮಗಳಾಗುತ್ತವೆ ಪ್ರಭು ಎಂದು ಕೇಳುತ್ತಾನೆ. ಅದಕ್ಕೆ ಮಹಾವಿಷ್ಣುವು ಹೇಳುತ್ತಾರೆ, ಗರುಡ, ಯಾರು ತಮ್ಮ ಜೀವನದಲ್ಲಿ ಅಪೂರ್ಣವಾದ ಆಸೆಗಳನ್ನು ಹೊಂದಿರುತ್ತಾರೋ, ಕೆಟ್ಟ ಕರ್ಮಗಳನ್ನು ಮಾಡುತ್ತಾರೋ ಅಂಥವರ ಆತ್ಮಗಳು ಪ್ರೇತಾತ್ಮಗಳಾಗುತ್ತವೆ. ಅಪಘಾತ, ಕೊಲೆ ಅಥವಾ ಆತ್ಮಹತ್ಯೆಯಂತಹ ಸಾವು ಸಂಭವಿಸಿದಾಗ ಆತ್ಮವು ದೇಹವನ್ನು ನೈಸರ್ಗಿಕವಾಗಿ ಬಿಡಲು ಸಾಧ್ಯವಾಗುವುದಿಲ್ಲ. ಆಗ ಅದು ಪ್ರೇತಾತ್ಮವಾಗಿ ಅಲೆದಾಡುತ್ತದೆ. ಅಲ್ಲದೆ ಯಾರು ತಮ್ಮ ಪೂರ್ವಜರಿಗೆ ಪಿಂಡದಾನ ಮತ್ತು ಧಾರ್ಮಿಕ ವಿಧಿಗಳನ್ನು ಮಾಡುವುದಿಲ್ಲವೋ ಅವರ ಆತ್ಮಗಳು ಶಾಂತಿಯನ್ನು ಪಡೆಯದೆ ಪ್ರೇತಾತ್ಮಗಳಾಗಿ ಅಲೆದಾಡುತ್ತವೆ. ಹಸಿವು, ಬಾಯಾರಿಕೆ, ಕೋಪ ಮತ್ತು ಕಾಮದಂತಹ ಕೆಟ್ಟ ಭಾವನೆಗಳನ್ನು ಹೊಂದಿರುವ ಆತ್ಮಗಳು ಸಹ ಪ್ರೇತಾತ್ಮಗಳಾಗುತ್ತವೆ ಎಂದು ಭಗವಾನ್ ವಿಷ್ಣು ಹೇಳುತ್ತಾರೆ. ಅದಕ್ಕೆ ಗರುಡನು ಆಶ್ಚರ್ಯದಿಂದ ಕೇಳುತ್ತಾನೆ, ಪ್ರಭು, ಈ ಪ್ರೇತಾತ್ಮಗಳು ಏನು ಮಾಡುತ್ತವೆ? ಅವುಗಳ ಅಸ್ತಿತ್ವದ ಉದ್ದೇಶವೇನು? ಅವುಗಳ ಚಟುವಟಿಕೆಗಳು ಹೇಗಿರುತ್ತವೆ ಎಂದು ಕೇಳುತ್ತಾನೆ. ಆಗ ಭಗವಾನ್ ವಿಷ್ಣು ಹೇಳುತ್ತಾರೆ, ಈ ಪ್ರೇತಾತ್ಮಗಳು ಶಾಂತಿಯನ್ನು ಪಡೆಯದೆ ಅಲೆದಾಡುತ್ತವೆ. ಅವು ತಮ್ಮ ಅಪೂರ್ಣ ಆಸೆಗಳು, ತೀವ್ರವಾದ ದುಃಖ ಅಥವಾ ಹಿಂಸಾತ್ಮಕ ಮರಣದಿಂದಾಗಿ ಭೂಮಿಯ ಬಂಧನದಲ್ಲಿ ಸಿಲುಕಿರುತ್ತವೆ. ಅವುಗಳು ತಮ್ಮ ಅಪೂರ್ಣ ಕರ್ಮಗಳನ್ನು ಪೂರೈಸಿಕೊಳ್ಳಲು ಪ್ರಯತ್ನಿಸುತ್ತವೆ, ಆದರೆ ಅವುಗಳಿಗೆ ಸಾಧ್ಯವಾಗುವುದಿಲ್ಲ. ಅವುಗಳು ಇತರರಿಗೆ ತೊಂದರೆ ಕೊಡಬಹುದು, ಭಯವನ್ನು ಹುಟ್ಟಿಸಬಹುದು ಮತ್ತು ಕೆಲವು ಸಂದರ್ಭಗಳಲ್ಲಿ ಮನುಷ್ಯರ ಶಕ್ತಿಯನ್ನು ಬಳಸಿಕೊಳ್ಳಲು ಪ್ರಯತ್ನಿಸಬಹುದು. ಪ್ರೇತಾತ್ಮಗಳು ಸ್ಮಶಾನಗಳಲ್ಲಿ, ಹಿಂಸಾತ್ಮಕ ಘಟನೆಗಳು ನಡೆದ ಸ್ಥಳಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತವೆ. ಪ್ರೇತಾತ್ಮಗಳು ರಾತ್ರಿಯಲ್ಲಿ ಹೆಚ್ಚು ಸಕ್ರಿಯವಾಗಿರುತ್ತವೆ. ವಿಚಿತ್ರ ಶಬ್ದಗಳನ್ನು ಮಾಡುವುದು, ವಸ್ತುಗಳನ್ನು ಚಲಿಸಬಹುದು ಮತ್ತು ಶೀತ ಗಾಳಿಯ ಅನುಭವವನ್ನು ಉಂಟುಮಾಡಬಹುದು. ಕೆಲವು ಪ್ರೇತಾತ್ಮಗಳು ತಮ್ಮ ಕುಟುಂಬದ ಸದಸ್ಯರನ್ನು ಅಥವಾ ಪ್ರೀತಿ ಪಾತ್ರರನ್ನು ಸಂಪರ್ಕಿಸಲು ಪ್ರಯತ್ನಿಸುತ್ತವೆ, ಸಹಾಯವನ್ನು ಕೇಳಲು ಅಥವಾ ತಮ್ಮ ಅಪೂರ್ಣ ಕೆಲಸಗಳನ್ನು ತಿಳಿಸಲು. ಆದರೆ ಎಲ್ಲ ಪ್ರೇತಾತ್ಮಗಳು ದುಷ್ಟ ಉದ್ದೇಶವನ್ನು ಹೊಂದಿರುವುದಿಲ್ಲ. ಕೇವಲ ಕೆಲವು ದಿಕ್ಕು ತಪ್ಪಿದ ಆತ್ಮಗಳು ಅವು ಮುಕ್ತಿ ಮತ್ತು ಶಾಂತಿಯನ್ನು ಬಯಸುತ್ತವೆ. ದುಷ್ಟ ಉದ್ದೇಶಗಳನ್ನು ಹೊಂದಿರುವ ಪ್ರೇತಾತ್ಮಗಳು ಮಾತ್ರ ಇತರರಿಗೆ ತೊಂದರೆಯನ್ನು ಕೊಡಲು ಪ್ರಯತ್ನಿಸುತ್ತವೆ. ಗರುಡ, ಪ್ರೇತಾತ್ಮಗಳಿಂದ ರಕ್ಷಣೆ ಪಡೆಯಲು ಮನುಷ್ಯರು ಧಾರ್ಮಿಕ ವಿಧಿಗಳನ್ನು ನಡೆಸಬೇಕು, ಮಂತ್ರಗಳನ್ನು ಪಾಠಿಸಬೇಕು ಮತ್ತು ತಮ್ಮ ಪೂರ್ವಜರಿಗೆ ಗೌರವವನ್ನು ಸಲ್ಲಿಸಬೇಕು. ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು, ಇತರರಿಗೆ ಸಹಾಯ ಮಾಡಬೇಕು ಮತ್ತು ಸಕಾರಾತ್ಮಕ ಶಕ್ತಿಯನ್ನು ಹೊಂದಿರಬೇಕು. ಪ್ರೇತಾತ್ಮಗಳ ಅಸ್ತಿತ್ವವು ಮರಣದ ನಂತರದ ಜೀವನದ ಒಂದು ಭಾಗವಾಗಿದೆ. ಇದು ಮಾನವರಿಗೆ ತಮ್ಮ ಕರ್ಮಗಳ ಬಗ್ಗೆ ಎಚ್ಚರಿಕೆ ನೀಡುತ್ತದೆ ಮತ್ತು ಧರ್ಮದ ಮಾರ್ಗದಲ್ಲಿ ನಡೆಯಲು ಪ್ರೇರೇಪಿಸುತ್ತದೆ ಎಂದು ಹೇಳುತ್ತಾನೆ. ಆಗ ಗರುಡನು ಕೇಳುತ್ತಾನೆ, ಪ್ರಭು, ಈ ಪ್ರೇತಗಳಿಗೆ ಮುಕ್ತಿ ಹೇಗೆ ಸಿಗುತ್ತದೆ? ಅವರು ಹೇಗೆ ಶಾಂತಿಯನ್ನು ಪಡೆಯಬಹುದು? ಅವರ ಆಸೆಗಳು ಹೇಗೆ ನೆರವೇರುತ್ತವೆ ಎಂದು ಕೇಳುತ್ತಾನೆ. ಅದಕ್ಕೆ ಮಹಾವಿಷ್ಣುವು ಹೇಳುತ್ತಾರೆ, ಪ್ರೇತಾತ್ಮಗಳಿಗೆ ಮುಕ್ತಿ ಸಿಗಬೇಕೆಂದರೆ ಅವರ ಕುಟುಂಬದವರು ವಿಧಿವಿಧಾನಗಳ ಪ್ರಕಾರ ಪಿಂಡದಾನವನ್ನು ಮಾಡಬೇಕು. ಇದರಿಂದ ಅವರಿಗೆ ಶಾಂತಿ ಸಿಗುತ್ತದೆ ಮತ್ತು ಅವರು ಮುಂದಿನ ಜನ್ಮಕ್ಕೆ ಹೋಗಲು ಸಾಧ್ಯವಾಗುತ್ತದೆ. ಈ ವಿಧಿಗಳು ಆತ್ಮಕ್ಕೆ ಬಂಧನದಿಂದ ಮುಕ್ತಿ ನೀಡುತ್ತವೆ. ಪಿಂಡದಾನ ಮಾಡುವುದರಿಂದ ಪ್ರೇತಾತ್ಮಗಳ ಹಸಿವು, ಬಾಯಾರಿಕೆ ಮತ್ತು ಅಪೂರ್ಣ ಆಸೆಗಳನ್ನು ನೆರವೇರಿಸುತ್ತದೆ. ಗರುಡ, ಇದಕ್ಕೊಂದು ಉದಾಹರಣೆಯನ್ನು ಹೇಳುತ್ತೇನೆ ಕೇಳು. ಒಂದೂರಲ್ಲಿ ಒಬ್ಬ ಶ್ರೀಮಂತ ವ್ಯಾಪಾರಿ ಇದ್ದನು. ಅವನು ತನ್ನ ಜೀವನದಲ್ಲಿ ಬಹಳಷ್ಟು ಸಂಪತ್ತನ್ನು ಗಳಿಸಿದನು. ಆದರೆ ಧರ್ಮವನ್ನು ಮರೆತನು. ಬಡವರಿಗೆ ಸಹಾಯ ಮಾಡಲಿಲ್ಲ, ಪ್ರಾಣಿಗಳನ್ನು ಹಿಂಸಿಸಿದನು ಮತ್ತು ಎಲ್ಲರನ್ನೂ ದುರಹಂಕಾರದಿಂದ ಕಂಡನು. ಅವನು ಅಕಸ್ಮಾತ್ತಾಗಿ ಮರಣ ಹೊಂದಿದನು ಮತ್ತು ಅವನ ಆತ್ಮವು ಪ್ರೇತಾತ್ಮವಾಯಿತು. ಅವನು ತನ್ನ ಸಂಪತ್ತನ್ನು ಕಳೆದುಕೊಂಡ ದುಃಖದಿಂದ ತನ್ನ ಅಪೂರ್ಣ ಆಸೆಗಳಿಂದ ಬಳಲುತ್ತಿದ್ದನು. ಅವನ ಕುಟುಂಬದವರು ಪಿಂಡದಾನ ಮತ್ತು ಮುಂದಿನ ಕಾರ್ಯಕ್ರಮಗಳನ್ನು ಮಾಡಲಿಲ್ಲ. ಆದ್ದರಿಂದ ಅವನ ಆತ್ಮವು ಮುಕ್ತಿಯನ್ನು ಪಡೆಯಲಿಲ್ಲ. ಅವನು ಭೂಮಿಯ ಮೇಲೆ ಅಲೆಯುತ್ತಾ ಇತರರಿಗೆ ತೊಂದರೆ ಕೊಡುತ್ತಿದ್ದನು. ಇನ್ನೊಂದು ಕಡೆ ಒಬ್ಬ ಬಡ ರೈತ ಇದ್ದನು. ಅವನು ತನ್ನ ಜೀವನದಲ್ಲಿ ಕಷ್ಟಪಟ್ಟು ದುಡಿದನು. ಆದರೆ ಧರ್ಮವನ್ನು ಪಾಲಿಸಿದನು, ಬಡವರಿಗೆ ಸಹಾಯ ಮಾಡಿದನು, ಪ್ರಾಣಿಗಳನ್ನು ಪ್ರೀತಿಸಿದನು ಮತ್ತು ಎಲ್ಲರನ್ನೂ ಪ್ರೀತಿಯಿಂದ ಕಂಡನು. ಅವನು ಸಹಜವಾಗಿ ಮರಣ ಹೊಂದಿದನು ಮತ್ತು ಅವನ ಆತ್ಮವು ಸ್ವರ್ಗಲೋಕಕ್ಕೆ ಹೋಯಿತು. ಅವನ ಕುಟುಂಬದವರು ವಿಧಿವಿಧಾನಗಳ ಪ್ರಕಾರ ಅವನ ಅಂತ್ಯ ಸಂಸ್ಕಾರಗಳನ್ನು ಮಾಡಿದರು. ಆದ್ದರಿಂದ ಅವನ ಆತ್ಮವು ಶಾಂತಿಯನ್ನು ಪಡೆಯಿತು ಎಂದು ಭಗವಾನ್ ವಿಷ್ಣು ಹೇಳಿದರು. ಆಗ ಗರುಡನು, ಪ್ರಭು, ಮನುಷ್ಯನು ತನ್ನ ಜೀವನದಲ್ಲಿ ಯಾವ ಕಾರ್ಯಗಳನ್ನು ಮಾಡಿದರೆ ಉತ್ತಮ ಗತಿಯನ್ನು ಪಡೆಯುತ್ತಾನೆ? ಮನುಷ್ಯನು ತನ್ನ ಜೀವನವನ್ನು ಹೇಗೆ ಸಾರ್ಥಕಗೊಳಿಸಬೇಕು ಎಂದು ಕೇಳುತ್ತಾನೆ. ಅದಕ್ಕೆ ಮಹಾವಿಷ್ಣುವು, ಗರುಡ, ಮನುಷ್ಯರು ತಮ್ಮ ಜೀವನದಲ್ಲಿ ಧರ್ಮದ ಮಾರ್ಗದಲ್ಲಿ ನಡೆಯಬೇಕು. ಸತ್ಯ, ಅಹಿಂಸೆ, ದಯೆ ಮತ್ತು ಕ್ಷಮೆಯಂತಹ ಸದ್ಗುಣಗಳನ್ನು ಪಾಲಿಸಬೇಕು. ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು. ಬಡವರಿಗೆ ಸಹಾಯ ಮಾಡಬೇಕು. ಪ್ರಾಣಿಗಳನ್ನು ಪ್ರೀತಿಸಬೇಕು.
ಮತ್ತು ಎಲ್ಲರನ್ನೂ ಪ್ರೀತಿಯಿಂದ ಕಾಣಬೇಕು. ಇದರಿಂದ ಅವರು ಉತ್ತಮ ಗತಿಯನ್ನು ಪಡೆಯುತ್ತಾರೆ ಮತ್ತು ಮುಕ್ತಿಯನ್ನು ಹೊಂದುತ್ತಾರೆ ಎಂದು ಭಗವಾನ್ ವಿಷ್ಣು ಹೇಳುತ್ತಾರೆ. ಆಗ ಗರುಡನು ಮಹಾವಿಷ್ಣುವಿಗೆ ನಮಸ್ಕರಿಸಿ, ಸ್ವಾಮಿ, ನಿಮ್ಮ ಕೃಪೆಯಿಂದ ನನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ. ನಿಮ್ಮ ಜ್ಞಾನದ ಬೆಳಕಿನಲ್ಲಿ ನನ್ನ ಮನಸ್ಸು ಬೆಳಗಿತು. ನಿಮಗೆ ನನ್ನ ಅನಂತ ಧನ್ಯವಾದಗಳು ಎಂದು ಹೇಳುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪೌರಾಣಿಕ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.